ಜೀವನದ ಏನಿರುತ್ತೆ ಅದ್ರ ಬಗ್ಗೆ ಒಂದು ಇದ್ ಕೊಡ್ಲಿ. ಸುದೀಪ್ ಅಣ್ಣ ಅವ್ರು ಅಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ ಬಿಗ್ ಬಾಸ್ ಅಲ್ಲಿ, ಹಿಂಗ್ ಮಾಡಿ ಹಿಂಗ್ ಬಿಡಿ, ಪ್ರತಿ ವಾರ ಅಪ್ಡೇಟ್ ಕರ್ನಾಟಕ ಜನತೆ ಏನ್ ಹೇಳ್ತಾರೆ ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ತಾರೆ ಸುದೀಪ್ ಅಣ್ಣ ಅವರು.
ಹಾ,
ಏನು ಇವ್ರ ಅಪ್ಡೇಟ್ ಏನ್ ಕೊಟ್ರೆ ಇಲ್ಲಿ ಕೇಳ್ತಾರೆ, ಅಲ್ಲಿ ಬಿಡ್ತಾರೆ. ಇನ್ನು ನಮ್ ಸುಂಕದಕಟ್ಟೆ ಮಾರ್ಕೆಟ್ ಎಷ್ಟೋ ಚೆನ್ನಾಗಿದೆ ಸರ್.
ಈಗ
ಬಿಗ್ ಬಾಸ್ ನೋಡಿದ್ರೆ ಕೈಯ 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 ಅಂತ ಬಡ್ಕತಾ ಇರ್ತಾರೆ. ವಾಬ್ನನ್ ಮಕ್ಳು ಮಾತಾಡೋದು ಅರ್ಥ ಆಗಲ್ಲ ಅದ್ರಲ್ಲಿ.
ಅಂದ್ರೆ ಬಿಗ್ ಬಾಸ್ ಗಿಂತ ಸುಂಕದಕಟ್ಟೆ ಮಾರ್ಕೆಟೇ ಚೆನ್ನಾಗಿದ್ದ.
ನಮ್ಮ ಮಾರ್ಕೆಟ್ ಎಷ್ಟು ನೀಟಾಗಿ ಕೇಳಿಸುತ್ತೆ. ನಾನ್ ಕೂಗ್ತೀನಿ ಕೆಜಿ 20 ಅಂತ, ಇವ್ನ್ ಕೂಗ್ತಾನೆ ಕೆಜಿ 10 ಅಂತ, ಅದೇ ಕೇಳಿಸುತ್ತೆ.
ಹಾ ಹಾ, ಅದು ಬೇಜಾರಾಗಲ್ಲ.
ಅವ್ರಲ್ಲಿ ಕೈಯ ಕೈಯ ಅನ್ನೋದು ನಮ್ಗೆ ಏನು ಕೇಳಿಸಲ್ಲ. ಗಿಲ್ಲಿ ಅವ್ರು ಇದಾರೆ, ಬಟ್ ಅವ್ರಿಗೆ ಏನು ಅಂತಂದ್ರೆ ಓವರ್ ಕಾನ್ಫಿಡೆನ್ಸ್ ಇದೆ.
ಏನ್ ಅವ್ರೆಲ್ಲೂ ಹೇಳಿಲ್ವಲ್ಲ.
ನಮ್ಮ ಮಂಡ್ಯದವ್ರೆ, ಹೌದು ನಾನು ಹೇಳ್ತೀನಿ, ನಮ್ಮ ಮಂಡ್ಯ ಸೈಡ್ ಅವರೇ ಗಿಲ್ಲಿ ಗೆಲ್ಬೇಕು, ಅದು ನಮಗೂ ಆಸೆ ಇದೆ.
ಹಾ
ಬಟ್ ಅವ್ನಿಗೆ ಏನು ಅಂತಂದ್ರೆ ಕಾಮಿಡಿ ಮಾಡೋ ಜಾಗದಲ್ಲಿ ಕಾಮಿಡಿ ಮಾಡ್ಬೇಕು, ಮಾಡ್ದಲೇ ಇರೋ ಹತ್ರ ಎಲ್ಲ ಕಾಮಿಡಿ ಮಾಡಕ್ ಹೋಗಿ ಅವ್ರಿಗೆ ಮನ್ಸಿಗೆ ಇನ್ನೊಬ್ರಿಗೆ ನೋವಾಗಿ ಅವ್ರು ಬೇಜಾರ್ ಮಾಡ್ಕೊಳ್ಳೋ ಅಂತದ್ದು ಇರಬಾರ್ದು.
ಹಾ, ಹ್ಮ್ ಹ್ಮ್ ಹ್ಮ್
ಅದನ್ನ ಕಮ್ಮಿ ಮಾಡಿದ್ರೆ ಅವ್ರ ಆಟದ ಕಡೆ ಗಮನ ಕೊಟ್ಟು, ಸ್ಪೋರ್ಟ್ಸ್ ಕಡೆ ಗಮನ ಕೊಟ್ಟು ಕರೆಕ್ಟ್ ಆಗಿ ಬಿಗ್ ಬಾಸ್ ಅಲ್ಲಿ ಅಪ್ಡೇಟ್ ಆಡಿದ್ರೆ ಗಿಲ್ಲಿ ಅವರು ಗೆಲ್ತಾರೆ.
ನಿಮ್ ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ ಸರ್, ಹೇಳಿ. ಪ್ರಶಾಂತ್ ಅಂತ.
ಸಕ್ಕದ ಹೀರೋ ತರ ಇದ್ದೀರಾ. ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಬಿಗ್ ಬಾಸ್ ಡೈಲಿ ನೋಡ್ತೀವಿ ಸರ್.
ಯಾರು ಚೆನ್ನಾಗಿ ಆಡ್ತಿದ್ದಾರೆ?
ಸರ್, ನನ್ಗೆ ಯಾರು ಇಷ್ಟ ಆಗ್ತಿಲ್ಲ ಬಿಗ್ ಬಾಸ್ ಅಲ್ಲಿ.
ಒಬ್ರುವೆ?
ಇಲ್ಲ, ಸರಾಸರಿ ನಾವು ಬಿಗ್ ಬಾಸ್ ಸರಾಸರಿ ನೋಡ್ತಿದ್ವಿ.
ಯಾಕೆ? 12 ಸಾರಿಯಿಂದ ನೋಡ್ತಾ ಇದ್ದೀರಾ.
ಬರೀ ಸೀಸನ್ ಒಂದ್ ಸೀಸನ್ ಮಿಸ್ ಮಾಡದೆ ಪ್ರತಿ ಸೀಸನ್ ಅಪ್ ಟು ಡೇಟ್ ನೋಡ್ತೀನಿ.
ಇಷ್ಟ ಆಗದೆ ಯಾಕೆ ನೋಡ್ತಾ ಇದ್ದೀರಾ?
ಆದ್ರೂ ಏನೋ ಯಾರಾದ್ರೂ ಒಬ್ರು ಗೆಲ್ತಾರೆ ಅಂತ ನೋಡ್ತಾ ಇದೀವಿ, ಬಟ್ ಯಾರು ಒಬ್ರು ಗೆಲ್ತಾ ಇಲ್ಲ.
ಏನ್ ಸಮಸ್ಯೆ ಆಗ್ತಾ ಇದೆ?
ಗೆಲ್ಲ ಅಂತ ಕಂಟೆಸ್ಟೆಂಟ್ ಯಾರು ಇಲ್ಲ ಅದ್ರಲ್ಲಿ.
ಗಿಲ್ಲಿ,
ಗಿಲ್ಲಿ ಬಂದು ಓವರ್ ಕಾನ್ಫಿಡೆನ್ಸ್ ಅವ್ರಿಗೆ, ಗೆಲ್ತೀನಿ ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅನ್ನೋ ಓವರ್ ಕಾನ್ಫಿಡೆನ್ಸ್ ಐತೆ.
ರಕ್ಷಿತಾ,
ರಕ್ಷಿತಾ ಅವ್ರು ಬಂದು ಬರೇ ಬಾಯಿ ಬಡ್ಕೊಳ್ಳೋದೇ ಆಗುತ್ತೆ.
Ashwini Gowda,
Ashwini Gowda ಅವರು ಮಾತು ತಕ್ಕನಾಗ ಆಡ್ತಾರೆ, ಕರೆಕ್ಟ್ ಆಗಿ ಮಾತಾಡಿದ್ರೆ ಎಲ್ಲ ಆಗುತ್ತೆ. ಕರೆಕ್ಟ್ ಆಗಿ ಮಾತಾಡ್ದಲ್ಲಿರೋ ಕಾರಣ ಅವ್ರು ಗೆಲ್ಲಕ್ಕೆ ಸಾಧ್ಯ ಇಲ್ಲ.
cockroach Sudhi,
cockroach sudi ಅವ್ರು ಬರೇ ಇಲಿ ಆಗಿದ್ದಾರೆ ಬಿಗ್ ಬಾಸ್ ಅಲ್ಲಿ. ಅವ್ರು ಏನು ಇಲ್ಲ, ಹುಲಿ ತರ ಬಂದ್ರು ಇಲಿ ಆಗಿದ್ದಾರೆ ಅವರು.
ಹಾ ಹಾ,
ಅವ್ರು ಏನು ಮಾಡಕ್ ಸಾಧ್ಯನೇ ಇಲ್ಲ.
ರಘು,
ರಘು ಅವರು ಸುಮ್ನೆ ಬಾಡಿ ಬಿಲ್ಡಿಂಗ್ ಇದ್ದಾರೆ, ಸ್ವಲ್ಪ ಬಂದಿದ್ದಾರೆ, ಏನೋ ಮಾಡ್ತಾರೆ ಅನ್ಕೊಂಡ್ವಿ, ಅವರು ಏನು ಇಲ್ಲ.
ರಕ್ಷಿತಾ, ಇದು Rashika,
ರಕ್ಷಿತಾ ಅವ್ರದ್ದು ಏನಿಲ್ಲ ಸರ್. Rashika ಅವ್ರು ಆಡ್ತಿದ್ದಾರೆ, ಬಟ್ ಅವ್ರು ಆಡುವಾಗ ಅವ್ರಿಗೆ ಆ ತಕ್ಕನಾಗೆ ಏನು ಒಂದು ಇದು ಸಿಕ್ತಿಲ್ಲ, ವ್ಯಾಲ್ಯೂ ಸಿಕ್ತಿಲ್ಲ ಅದ್ರಲ್ಲಿ.
Risha Gowda
Risha Gowda ಅವ್ರು ಕಾಣಿಸ್ತಾನೆ ಇಲ್ಲ ಅದ್ರಲ್ಲಿ.
ಕಾಣಿಸ್ತಾರೆ, Malu nipple,
Malu nipple ಬರೀ ಸಿಂಗಿಂಗ್ ಮಾಡುವಾಗ ಅಷ್ಟೇ ಇರ್ತಾರೆ, ಮಿಕ್ಕಿ ಟೈಮಲ್ಲಿ ಅವರು ಕಾಣಿಸಲ್ಲ.
ಚಂದ್ರಪ್ರಭಾ,
ಚಂದ್ರಪ್ರಭಾ ಅವರು ಆಚೆಗೆ ಹೊರಟೋದ್ರತ್ತ ಅಷ್ಟೇ.
ಚಂದ್ರಪ್ರಭಾ ಹೊಂಟವ್ರು, Dhanush,
Dhanush ಅವರು ಗೆಲ್ಲ ಕ್ಯಾಂಡಿಡೇಟು, ಬಟ್ ಕರೆಕ್ಟ್ ಆಗಿ ಆಟದ ಕಡೆ ಗಮನ ಕೊಟ್ಟು ಸ್ವಲ್ಪ ಮಾತಾಡೋ ಹತ್ರ ಮಾತಾಡಿ ಸ್ಟ್ಯಾಂಡ್ ತಗೊಂಡ್ ಮಾತಾಡಿದ್ರೆ ಪಕ್ಕ ಗೆಲ್ತಾರೆ.
ಹಾ, Abhi,
Abhi ಅವ್ರು ಇಲ್ಲ ಸರ್, ಅವರು ಏನು ಪ್ರಯೋಜನ ಇಲ್ಲ, ಸುಮ್ನೆ ಬಂದಿದ್ದಾರೆ, ಬರಬೇಕು, ಇರ್ಬೇಕು, ಇದ್ದಾರೆ.
ಮುದ್ದಾದ ಹುಡುಗಿ Spandana,
Spandana ನೋಡಕ್ ಚೆನ್ನಾಗಿದ್ದಾರೆ ಅಷ್ಟೇ, ಆ ಕರ್ನಾಟಕ ಕ್ರಶ್ ಅನ್ಬೋದು ಅಷ್ಟೇ, ಬಟ್ ಬಿಗ್ ಬಾಸ್ ಅಲ್ಲಿ ಕ್ರಾಶ್ ಆಗಿದ್ದಾರೆ.
ಹಾ ಹಾ,
ಅವ್ರು ಏನು ಮಾಡಲ್ಲ.
Bigg Boss Karnataka crush, Bigg Boss ಅಲ್ಲಿ ಕ್ರಾಸು,
ಕರ್ನಾಟಕದಲ್ಲಿ ಕ್ರಶ್ ಅವರು, ಬಿಗ್ ಬಾಸ್ಗೆ ಬರೇ ಕ್ರಾಶ್ ಅವರು, ಸುಮ್ನೆ ವೇಸ್ಟ್ ಇರೋದು.
ಹಾ ಕ್ರಾಸು. ಓ ಸಖತ್ತಾಗಿ ಹೇಳಿದೆ ಬಿಗ್ ಬಾಸ್.
ನಮ್ಮಂತ ಪಡ್ಡೆ ಹುಡುಗರು ನೋಡಕ್ಕೆ ಅಂತ ಬಿಗ್ ಬಾಸ್ ಅಲ್ಲಿ ಅವ್ರು ಅಷ್ಟೇ, ಅವರು ಬಿಟ್ರೆ ಇನ್ನೇನಕ್ಕೂ ಯೂಸ್ ಇಲ್ಲ ಅವರು.
ಹಾ ಹಾ, ಅದೇನು ಇನ್ನೊಂದ್ಸರಿ ಹೇಳಿದ್ರಲ್ಲ, ಕರ್ನಾಟಕದ ಕ್ರಸ್ಸು ಬಿಗ್ ಬಾಸ್ ನ ಕ್ರಾಸು ನೋಡೋಕೆ.
ನೋಡಕ್ ಮಾತ್ರ ಚೆನ್ನಾಗಿದ್ದಾರೆ ಅಷ್ಟೇ, ಕ್ರಶ್ ಆಗಿ ನೋಡಕ್ ಚೆನ್ನಾಗಿದ್ದಾರೆ, ಬಿಗ್ ಬಾಸ್ ಅಲ್ಲಿ ಕ್ರಾಶ್ ಅವರು, ಏನಕ್ಕೂ ಯೂಸ್ ಇಲ್ಲ.
ಹಾ ಹಾ, ಅಣ್ಣ ನೀವೇನ್ ಕೆಲಸ ಮಾಡ್ತೀರಾ?
ನಾವಿದೇ ವ್ಯಾಪಾರ, ಹೂವಿನ ವ್ಯಾಪಾರ, ತರಕಾರಿ ವ್ಯಾಪಾರ.
ಏನು ಇದು ಟೊಮೊಟೊ ವ್ಯಾಪಾರನಾ? ಟೊಮೊಟೊ, ಅದಕ್ಕೆ ಟೊಮೊಟೊ ಆಗಿರೋ ಹುಡುಗಿ ನಿಮ್ಗೆ ಇಷ್ಟ ಆಗವ್ರೆ.
ಹೌದು ಹೌದು, ಹುಡುಗಿ ಚೆನ್ನಾಗಿದ್ದಾಳೆ ಅಷ್ಟೇ, ಬಟ್ ಆಟ ಆಡ್ತಾ ಇಲ್ವಲ್ಲ.
ಆಟ ಆಡ್ತಾ ಇಲ್ಲ.
ಆಟ ಆಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು
ಈಗ ನಿಮ್ ಪ್ರಕಾರ ಬಿಗ್ ಬಾಸ್ ಅಲ್ಲಿ ಯಾವ ತರ ಆಟ ಆಡ್ಬೇಕಣ್ಣ?
ಸರ್. ಬಿಗ್ ಬಾಸ್ ಅಲ್ಲಿ ನಾವು ನಾವಾಗಿರ್ತೀವಿ ಅಂತ ಹೋಗ್ತಾರೆ, ಅಲ್ಲಿ ನಾವಾಗ ನಾವು ಯಾರು ಇರಲ್ಲ ಅಲ್ಲಿ ಸರ್.
ಹಾ, ಗಿಲ್ಲಿ ಇದ್ದಾನೆ ಅಂತ ಜನ ಎಲ್ಲ ಹೇಳ್ತಿದ್ದಾರೆ.
ಗಿಲ್ಲಿ ಅವ್ರು ಇದಾರೆ, ಬಟ್ ಅವ್ರಿಗೆ ಏನು ಅಂತಂದ್ರೆ ಓವರ್ ಕಾನ್ಫಿಡೆನ್ಸ್ ಇದೆ.
ಏನ್ ಅವ್ರು ಎಲ್ಲೂ ಹೇಳಿಲ್ವಲ್ಲ?
ನಮ್ಮ ಮಂಡ್ಯದವ್ರೆ, ಹೌದು, ನಾನು ಹೇಳ್ತೀನಿ, ನಮ್ಮ ಮಂಡ್ಯ ಸೈಡ್ ಅವರೇ ಗಿಲ್ಲಿ ಗೆಲ್ಬೇಕು, ಅದು ನಮಗೂ ಆಸೆ ಇದೆ.
ಹಾ.
ಬಟ್ ಅವ್ನಿಗೆ ಏನು ಅಂತ ಅಂದ್ರೆ ಕಾಮಿಡಿ ಮಾಡೋ ಜಾಗದಲ್ಲಿ ಕಾಮಿಡಿ ಮಾಡ್ಬೇಕು.
ಹಾ.
ಮಾಡ್ದಲೇ ಇರೋ ಹತ್ರ ಎಲ್ಲ ಕಾಮಿಡಿ ಮಾಡಕ್ ಹೋಗಿ ಅವ್ರಿಗೆ ಮನ್ಸಿಗೆ ಇನ್ನೊಬ್ರಿಗೆ ನೋವಾಗಿ ಅವ್ರು ಬೇಜಾರ್ ಮಾಡ್ಕೊಳ್ಳೋ ಅಂತದ್ದು ಇರಬಾರ್ದು.
ಹ್ಮ್ ಹ್ಮ್ ಹ್ಮ್
ಅದನ್ನ ಕಮ್ಮಿ ಮಾಡಿದ್ರೆ, ಅವ್ರ ಆಟದ ಕಡೆ ಗಮನ ಕೊಟ್ಟು, ಸ್ಪೋರ್ಟ್ಸ್ ಕಡೆ ಗಮನ ಕೊಟ್ಟು, ಕರೆಕ್ಟ್ ಆಗಿ ಬಿಗ್ ಬಾಸ್ ಅಲ್ಲಿ ಅಪ್ಡೇಟ್ ಆಡಿದ್ರೆ ಗಿಲ್ಲಿ ಅವರು ಗೆಲ್ತಾರೆ.
ನಿಮ್ ಪ್ರಕಾರ ಯಾವ ತರ ಕಂಟೆಸ್ಟೆಂಟ್ ನೆಕ್ಸ್ಟ್ ವೀಕ್ ಇದಕ್ಕೆ ಹೋಗ್ಬೇಕು? ಯಾವ ತರದವ್ರು ಯಾರ್ಯಾರು ಹೋಗ್ಬೇಕು ಹೇಳಿ, ಯಾವ ಕ್ಷೇತ್ರದವ್ರು?
ಸರ್, ಈ ಕ್ಷೇತ್ರ ಆ ಕ್ಷೇತ್ರ ಅಂತಲ್ಲ, ನಮ್ಮಂತ ಮಿಡ್ಲ್ ಕ್ಲಾಸ್ ಅವ್ರನ್ನೇ ಕಳ್ಸಿ.
ಮಿಡ್ಲ್ ಕ್ಲಾಸ್ ತಾನೆ?
ಜೀವನ ಜನ ಜೀವನದ ಏನಿರುತ್ತೆ ಅದ್ರ ಬಗ್ಗೆ ಒಂದು ಇದ್ ಕೊಡ್ಲಿ.
ಹ್ಮ್.
ಸುದೀಪ್ ಅಣ್ಣ ಅವ್ರು ಅಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ ಬಿಗ್ ಬಾಸ್ ಅಲ್ಲಿ, ಹಿಂಗ್ ಮಾಡಿ ಹಿಂಗ್ ಬಿಡಿ, ಪ್ರತಿ ವಾರ ಅಪ್ಡೇಟ್, ಕರ್ನಾಟಕ ಜನತೆ ಏನ್ ಹೇಳ್ತಾರೆ ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ತಾರೆ ಸುದೀಪ್ ಅಣ್ಣ ಅವರು.
ಹಾ.
ಏನು ಇವ್ರ ಅಪ್ಡೇಟ್ ಏನ್ ಕೊಟ್ರೆ ಇಲ್ಲಿ ಕೇಳ್ತಾರೆ, ಅಲ್ಲಿ ಬಿಡ್ತಾರೆ. ಈಗ ನಮ್ ಸುಂಕದಕಟ್ಟೆ ಮಾರ್ಕೆಟ್ ಎಷ್ಟೋ ಚೆನ್ನಾಗಿದೆ ಸರ್.
ಈಗ
ಬಿಗ್ ಬಾಸ್ ನೋಡಿದ್ರೆ ಕೈಯ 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 ಅಂತ ಬಡ್ಕತಾ ಇರ್ತಾರೆ. ಒಬ್ಬ ಮಕ್ಳು ಮಾತಾಡೋದು ಅರ್ಥ ಆಗಲ್ಲ ಅದ್ರಲ್ಲಿ.
ಅಂದ್ರೆ ಬಿಗ್ ಬಾಸ್ ಗಿಂತ ಸುಂಕದಕಟ್ಟೆ ಮಾರ್ಕೆಟೇ ಚೆನ್ನಾಗಿದ್ದ.
ನಮ್ಮ ಮಾರ್ಕೆಟ್ ಎಷ್ಟು ನೀಟಾಗಿ ಕೇಳಿಸುತ್ತೆ. ನಾನ್ ಕೂಗ್ತೀನಿ ಕೆಜಿ 20 ಅಂತ, ಇವ್ನ್ ಕೂಗ್ತಾನೆ ಕೆಜಿ 10 ಅಂತ, ಅದೇ ಕೇಳಿಸುತ್ತೆ.
ಹಾ ಹಾ, ಅದು ಬೇಜಾರಾಗಲ್ಲ.
ಅವ್ರಲ್ಲಿ ಕೈಯ ಕೈಯ ಅನ್ನೋದು ನಮ್ಗೆ ಏನು ಕೇಳಿಸಲ್ಲ.
ಓ, ಅಂದ್ರೆ ನಿಮ್ಗೆ ಅಲ್ಲಿ ಆಡ್ತಾ ಇರೋದು ಆಟಗಳು ಇಷ್ಟ ಇಲ್ಲ.
ನಾವು ಫಿಶ್ ಮಾರ್ಕೆಟ್ ಗಿಂತ ವೇಸ್ಟ್ ಆಗೈತೆ ಬಿಗ್ ಬಾಸ್ ಒಳಗಡೆ ಅವ್ರು ಹಚ್ತಾ ಇರೋದು.
ಅಯ್ಯೋ, ಇನ್ನೂ ಒಂದ್ ಹೆಜ್ಜೆ ಮುಂದಕ್ಕೆ ಹೊಂಟವ್ರಿ.
ಸುಮ್ನೆ ನಮ್ ಸುಂಕದಕಟ್ಟೆ ಮಾರ್ಕೆಟ್ ಅವ್ರನ್ನೇ ಶೂಟ್ ಮಾಡ್ಬೋದು, ಆ ರೇಂಜಿಗೆ ಐತಲ್ಲಿ. ಕೈಯ ಕೈಯ ಅಂತಾರೆ. ಸುದೀಪ್ ಅಣ್ಣವ್ರು ಹೇಳಿದ್ರು ಹೋದ್ವಾರ, ಏನಂತ ಹೇಳಿದ್ರು, ಬಿಗ್ ಬಾಸ್ ಅಲ್ಲೆಲ್ಲ ಕಿರ್ಚಾಡ್ತೀರಾ ಅರ್ಚಾಡ್ತೀರಾ, ನೋಡೋ ಅಂತ ಜನ ಟಿವಿನ ಖುಷಿಯಾಗಿ ನೋಡ್ಬೇಕು, ಬಂದ್ ಆಫ್ ಮಾಡೋ ತರ ಇರಬಾರ್ದು ಅಂತ ಸುದೀಪ್ ಅಣ್ಣವ್ರು ಹೇಳಿದ್ರು.
ಹಾ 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 ಹಾ, ಕರೆಕ್ಟ್ ಕರೆಕ್ಟ್ ಅದು.
ಇವ್ರು ಒಬ್ರು ಆತರ ಮಾಡ್ತಾರ ಸರ್?
ಹಾ
ಅವ್ರು ಹೇಳುವಾಗ ಒಂದ್ ಮಾರನೇ ದಿನಕ್ಕೆ ಅಲ್ಲೇ ಶುರು ಹಚ್ಕೊಂಡಿರ್ತಾರೆ ಜಗಳನ.
ಹಾ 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 ಹಾ
ನಾನಲ್ಲ ನೀನು, ನೀನಲ್ಲ ನಾನು.
ಹಾ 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 ಹಾ, ಜಾಸ್ತಿ ಮಾತೇ ಆಗ್ತಾ ಇದೆ.
ಆಟದಲ್ಲಿ ತೋರಿಸ್ತಾ ಇಲ್ಲ ಯಾರುನು, ಮಾತಲ್ಲಿ ತೋರಿಸ್ತಾವ್ರೆ ಎಲ್ಲಾನು. ಮಾತ್ ಬೇಡ, ಕೆಲ್ಸ ಬೇಕು. ಕೆಲ್ಸ ಮಾಡ್ತಿಲ್ಲ ಅಲ್ಲಿ
ಈಗ ನೀವು ಮಂಡ್ಯದವರು ಅಂತ ಹೇಳಿದ್ರಿ, gilli ನಟನ ಮಂಡ್ಯದ ಜನ ಪರವಾಗಿ ಅವಮಾನ ಮಾಡ್ದಂಗ್ ಮಾಡ್ರು. ಬನೀನ್ ಹಾಕೊಂಡು ನೀನ್ ಬಡವ ಅಂತ ತೋರ್ಸ್ಕೊಂಡ್ ಗೆಲ್ಲಕ್ ಬಂದಿದ್ಯಾ ಅಂತ ಹೇಳು. ಮಂಡ್ಯ ಸೈಡ್ ಅವರು ಬನೀನ್ ಹಾಕೊಳ್ಳೋದು.
ಸರ್. ಅದು ನಮ್ಮ ಮಂಡ್ಯ ಸ್ಟೈಲೇ ಬಿಡಿ. ಟವಲ್ಲು, ಬನೀನು, ಪಟಾಪಟಿ ಚಡ್ಡಿ ನಮ್ಮ ಮಂಡ್ಯ ಸ್ಟೈಲ್ ಅದು.
ಹಾ
ಅದು ನಾವ್ ಮನೆ ತಾವಿದ್ರು ಅದೇ, ಎಲ್ಲೇ ಹೋದ್ರು ಅದೇ. ಒಂದ್ ಫಂಕ್ಷನ್ ಹೋದ್ರೆ ಹೆಗ್ಲ ಮೇಲೆ ಟವಲ್ ಹಾಕಲ್ದಲ್ಲೇ ನಮ್ಮ ಮಂಡ್ಯದವ್ರು ಎಲ್ಲೂ ಹೋಗಲ್ಲ.
ಹಾ
ನಮ್ಮ ಮಂಡ್ಯ ಜನತೆ ಗತ್ತೆ ಬೇರೆ ಐತೆ.
ಹಾ ಹಾ
ಬಟ್ ಏನು ಅಂತ ಅಂದ್ರೆ ಗಿಲ್ಲಿದ ಅದು ಅವಮಾನ ಮಾಡಿದ್ದಲ್ಲ, ಅವನು ಹೇಳಿದ್ದು.
ಹ್ಮ್ ಹ್ಮ್
ಇವನ್ ಸಿಂಪತಿ ಕಾರ್ಡ್ ಅಂತ ಎಲ್ಲೂ ಹೇಳಿಲ್ಲ.
ಹ್ಮ್.
ಬಟ್ ಅವ್ರು ಇವ್ರು ಹೇಳ್ತಾರ, ಧ್ರುವ ಅವ್ರು ಹೇಳ್ತಾರ ಅದು ಸಿಂಪತಿ ಕಾರ್ಡ್ ಅಂತ. ಅವನ್ ಸಿಂಪತಿ ಕಾರ್ಡ್ ಎಲ್ಲೂ ತೋರಿಸ್ತಿಲ್ಲ ಗಿಲ್ಲಿ, ಸಿಂಪತಿ ಕಾರ್ಡ್ ಗಿಲ್ಲಿ ತೋರಿಸ್ತಿಲ್ಲ.
ಅಲ್ಲ, ನೀವ್ ಹೇಳಿ ಬ್ರದರ್, ನೀವು ಮಂಡ್ಯದವರಾಗಿದ್ಕೊಂಡು. ಹಾ
ಬಟ್ ಇವ್ರು ಏನ್ ಮಾಡ್ತಿರೋದು ಅಂತ ಅಂದ್ರೆ ಪ್ರತಿ ಒಂದನ್ನು ಗಿಲ್ಲಿ ಏನ್ ಅಂದ್ರೆ ಟಾಂಗ್ ಕೊಡೋದಕ್ಕೆ ಇವ್ರು ಬೇರೆ ತರ ಕನ್ವೆ ಮಾಡಿ ಹೇಳ್ತಿದಾರೆ ಅಷ್ಟೇ.
ಹಾ ಹ್ಮ್
ಗಿಲ್ಲಿ ಸ್ವಲ್ಪ ಟಾಂಗ್ ಕೊಡೋದ್ ಕಮ್ಮಿ ಮಾಡಿ ಕರೆಕ್ಟ್ ಆಗಿ ಗೇಮ್ ಕಡೆ ಗಮನ ಕೊಟ್ರೆ ಪಕ್ಕ ಗಿಲ್ಲಿ ಗೆಲ್ತಾರೆ.
ಹ್ಮ್ ಹ್ಮ್ ಹ್ಮ್. ಈಗ ನಿಮ್ ಪ್ರಕಾರ.